Guys, welcome back to my channel. So guys, first time ಎಲ್ಲ ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಓಕೆ, ಸೊ ಗೈಸ್, ನನಗೆ ಗೊತ್ತು ಎಲ್ಲರೂ ಕೂಡ ಈ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇದ್ದೀರಿ ಅಂತ. ಅಂದರೆ ನಾನು ನಿನ್ನೆ ವಿಡಿಯೋ ಎಲ್ಲ ಹೇಳಿದ್ದೆ, ಪ್ರತಾಪ್ ಮತ್ತು ಯಾರು ಅವ್ರು ಬಂದಂಥ ಜ್ಯೋತಿಷಿಗಳಿದ್ರಲ್ವ, ಸೊ ಅವರಿಬ್ಬರು ಮಾತಾಡಿರುವಂಥದ್ರಲ್ಲಿ ಎಷ್ಟು ಸರಿ ಇದೆ, ಎಷ್ಟು ಅಂದರೆ ಎಷ್ಟು ತಪ್ಪಿದೆ ಮತ್ತು ಎಷ್ಟು ಮಾತಾಡಬಾರ್ದಿತ್ತು. ಸೊ ಪ್ರತಾಪಿಗೆ ಜ್ಯೋತಿಷ್ ಅವ್ರು ಹೇಳಿದ ಮಾತುಗಳೆಲ್ಲ ನಿಜಾನ ಅಂದ್ಬಿಟ್ಟು ಒಂದೊಂದೇ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಂತೆ. ಸೊ ವೀಡಿಯೋನ ಕಂಪ್ಲೀಟು ಅಂದರೆ ಫುಲ್ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಂತ ಅಂದ್ಬಿಟ್ಟು. ಓಕೆ ಗೈಸ್, ನಿನ್ನೆ ಜ್ಯೋತಿಷ್ ಅವ್ರು ಬಂದಾಗ ಅಂದರೆ ಪ್ರತಾಪಿಗೆ ಅಂದರೆ ಎಷ್ಟದು ಮೇನ್ಲಿ 3 ಪಾಯಿಂಟ್ ಹೇಳಿದ್ದವರು. ಸೊ 3 ಪಾಯಿಂಟ್ ಕೂಡ ನೆಗೆಟಿವ್ ಆಗಿ ಹೇಳಿದ್ದಾರೆ. ಒಂದು ಸ್ವಲ್ಪ ಆದರೂ ಕೂಡ ಪಾಸಿಟಿವ್ ಆಗಿ ಪ್ರತಾಪ್ ಏನಾದರೂ ಹೇಳಿದರೆ ಅದು ಬೇರೆ ಥರನೇ ಅಂದರೆ ಪ್ರತಾಪ್ ಅನ್ಕೋತಾ ಇದ್ದ, ಮತ್ತು ಇನ್ಫ್ಯಾಕ್ಟ್ ಅವ್ನು ಆಡ್ತಾ ಇರುವಂಥ ಗೇಮ್ ಪ್ಲೇ ಕೂಡ ಫುಲ್ ಅಂದರೆ ಪೂರ್ತಿ ಚೇಂಜ್ ಆಗ್ತಾ ಇತ್ತು. ಸೊ ಜ್ಯೋತಿಷ್ ಅವರು ಪ್ರತಾಪ್ಗೆ ಹೇಳಿದ್ದಂದರೆ 3 ಪಾಯಿಂಟು ಬೇಸಿಕಲಿ, ಅಂದರೆ ಮೇನ್ ಪಾಯಿಂಟ್ ಥರ 3 ಪಾಯಿಂಟ್ ಹೇಳಿದರು. ಮೊದಲನೇದಾಗಿ ಅಂದರೆ ಪ್ರತಾಪ್ಗೆ ಈ ವರ್ಷದಲ್ಲಿ ಅಂದರೆ ಪ್ರಾಫಿಟ್ ತುಂಬ ಬರುತ್ತೆ, ಬಟ್ ಕೈಯಲ್ಲಿ ಯಾವುದು ಇರಲ್ವಂತೆ. ಅಂದರೆ ಅದು ಚಿಕ್ಕ ಎಲೆ ಸಿಕ್ಕಿರುತ್ತಲ್ವ, ಅದು ಎಲೆಗಳು ಇದನ್ನು ಮಾಡಿದಾಗ. ಸೊ ಅದು ಫಸ್ಟ್ ಪಾಯಿಂಟು. ಸೆಕೆಂಡ್ ಬಂದು ಪ್ರತಾಪ್ ಅವರ ತಂದೆ ತಾಯಿಗಳ ಜೊತೆಗೆ ಇರಬಾರ್ದಂತೆ, ಅವ್ರ ಜೊತೆಗೆ ಏನೋ ಇದ್ರೆ ಅವ್ನು ಹೇಸಿಗೆ ಆಗುತ್ತಂತೆ, ಅವ್ನು ದೂರ ಇದ್ದರೆ ಧೂಪ ಆಗುತ್ತಂತೆ ಅಂತ. ಅಂದರೆ ದೂರ ಇದ್ದರೆ ಸ್ವಲ್ಪ ಚೆನ್ನಾಗಿ ಬೆಳೀತಾನೆ. ಸೊ ಅವ್ನು ನಾವು ತಂದೆ ತಾಯಿ ಅವ್ರ ಜೊತೆಗೆ ಇದ್ದರೆ ಹೇಸಿಗೆ ಆಗುತ್ತೆ, ಅಂದರೆ ಕೆಟ್ಟದಾಗುತ್ತೆ, ಸೊ ಒಳ್ಳೇದು ಆಗಲ್ಲ ಅಂತ ಅಂದರೆ ಏನದು ಆ ಪಾಯಿಂಟಿನ ಅರ್ಥ. ಸೊ ಥರ್ಡ್ ಒನ್ ಬಂದು ಪ್ರತಾಪು ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಬೇಕು, ನಮ್ಮ ಕನ್ನಡ ಜನಗಳನ್ನು ಅಂದರೆ ನಮ್ಮ ಕನ್ನಡದವ್ರನ್ನೆಲ್ಲರನ್ನು ಬಿಟ್ಟು, ಕರ್ನಾಟಕನ ಬಿಟ್ಟು, ನಮ್ಮ ಭಾರತ ದೇಶನ ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ಸೆಟಲ್ ಆಗಬೇಕಂತೆ. ಅಂದರೆ ಪ್ರತಾಪ್ಗೆ ಜಾಸ್ತಿ ಅಲ್ಲೇನೋ ಅಂದರೆ ಏನೋ ಏಳಿಗೆ ಆಗುತ್ತಂತೆ. ಗೈಸ್, ನಿಮ್ಮ ಪ್ರಕಾರ ಈ 3 ಪಾಯಿಂಟಲ್ಲಿ ಯಾವುದು ಸರಿ ಯಾವುದು ತಪ್ಪು? ನನಗನ್ಸೋ ಪ್ರಕಾರ ಮೂರು ಪಾಯಿಂಟ್ ಕೂಡ 100% ತಪ್ಪಿದೆ. ಅಂದರೆ ನಾನು ಅಂದರೆ ನೀವು ಜ್ಯೋತಿಷಿಗಳೇ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಅಂದರೆ ಅದು ಅವರ ಪರ್ಸ್ಪೆಕ್ಟಿವ್, ಅದು ಜ್ಯೋತಿಷಿಗೆ ಹೇಳಿದ್ದು ಅವ್ರ ಪ್ರಕಾರ ಸರಿ. ಬಟ್ ಇಲ್ಲಿ ಪ್ರತಾಪಿಗೂ ಅಂದರೆ ನಾವು ನೋಡ್ತಾ ಇರೋದು ಪ್ರತಾಪಿಗೋಸ್ಕರ ಇಲ್ಲಿ, ಯಾಕಂದರೆ ಅವ್ರು ಒಂದು ದಿನ ಬಂದ್ಬಿಟ್ಟು ಜಸ್ಟ್ ಅವ್ನ ಬಗ್ಗೆ ಏನಾದರೂ ಹೇಳಿ ಹೋಗ್ಬಿಡ್ತಾರೆ. ಬಟ್ ಅಂದರೆ ಫಸ್ಟ್ ಡೇಯಿಂದ ಇವಾಗ ಫೈನಲ್ ಬರೋವರೆಗೂ, ಅಂದರೆ ಆಲ್ಮೋಸ್ಟ್ ಫೈನಲ್ ವೀಕ್ ಬರೋವರೆಗೂ ಇರೋನು ಪ್ರತಾಪಲ್ಲಿ. ಸೊ ಅದು ಯಾವ ರೀತಿ ಪ್ರತಾಪದ ಮೇಲೆ ಪ್ರಭಾವ ಬೀರುತ್ತೆ ಅಂದ್ಬಿಟ್ಟು ಮಾತಾಡೋಣ ಇವಾಗ. ನನಗೆ ಗೊತ್ತು ನೀವು ಅಂದರೆ ನಿಮಗೂ ಅಂದರೆ ನಿಮ್ಮಗಳಿಗೂ ಕೂಡ ಈ 3 ಪಾಯಿಂಟ್ ಡೆಫಿನೆಟ್ಲಿ ಇಷ್ಟ ಆಗಿರಲ್ಲ. ಪ್ಲಸ್ ಮೊದಲನೇದಾಗಿ ಅಂದರೆ ಏನಪ್ಪ, ಪ್ರತಾಪ್ಗೆ ಜಾಸ್ತಿ ಪ್ರಾಫಿಟ್ ಆಗುತ್ತೆ, ಬಟ್ ಕೈಯಲ್ಲಿ ಯಾವುದು ಹತ್ತಲ್ವಂತೆ, ಅಂದರೆ ಕೈಯಲ್ಲಿ ಯಾವುದು ಸೇಫಾಗಿ ಇರಲ್ಲ, ಎಲ್ಲ ಹಾಗೆ ಖರ್ಚಾಗ್ಬಿಡು ಹೋಗ್ಬಿಡುತ್ತೆ ಅಂತ. ಪ್ಲಸ್ ಎಷ್ಟು ಜನ ನಂಬ್ತೀರ ಈ ಮಾತನ್ನು? ಅಂದರೆ ಏನು ಗೊತ್ತಾ, ಈ ಮಾತು 50-50 ಅಂತ ತೊಗೋಬೋದು ನಾವು. ಯಾಕಂದರೆ ಅವ್ನು ಮಾಡುವಂಥ ವರ್ಕ್ ಮೇಲ್ಗಡೆ ಅದು ಡಿಪೆಂಡ್ ಆಗಿರೋದು. ಸೊ ಯಾವುದೇ ರೀತಿಯಾದ ಒಂದು ಮೆಂಟಲ್ ಹೆಲ್ತ್ ಆಯಿತು, ಮತ್ತು ಪೇರೆಂಟ್ಸ್ಗಳ ಮೇಲೆ ಆ ಥರದ ಮೇಲೆ ಅದು ಯಾವುದೂ ಸಂಬಂಧ ಇಲ್ಲ. ಸೊ ಅವನೇನಾದ್ರು ಕರೆಕ್ಟಾಗಿ ಏನಾದರೂ ಪ್ರಾಂಪ್ಟಾಗಿ ಅಂದರೆ ಏನದು ಸ್ವಲ್ಪ ಶಿಸ್ತುಬದ್ಧವಾಗಿ ಏನಾದರೂ ಅವ್ನು ಕೆಲಸ ಮಾಡಿದರೆ ಮತ್ತು ಜನಗಳ ನಂಬಿಕೆಯನ್ನು ಉಳಿಸ್ಕೊಂಡ್ರೆ ಬಿಗ್ ಬಾಸಿಂದ ಬಂದಮೇಲೆ, ಸೊ ಅವನಿಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಸೊ ಅದು ಪ್ರಾಫಿಟ್ ಅವ್ನು ಅಂದರೆ ಅದೇ ಅವ್ನು ಯಾವ ಥರ ಯುಟಿಲೈಸ್ ಮಾಡ್ಕೋತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫಸ್ಟ್ ಪಾಯಿಂಟು. ಸೊ ಇದನ್ನು 50-50 ಅಂತ ಕನ್ಸಿಡರ್ ಮಾಡ್ಬೋದು ನಾವು. But second and third point definitely wrong ಇದೆ ನನಗನ್ಸೋ ಪ್ರಕಾರ. ಫಸ್ಟ್ ಪಾಯಿಂಟ್ ಓಕೆ, ಸ್ವಲ್ಪ ಆ ಸೈಡ್ ಈ ಸೈಡ್ ಆಗ್ಬೋದು, ಸೊ ಪ್ರಾಫಿಟ್ ಆಗ್ಬೋದು, ಆಗದೇನೂ ಇರ್ಬೋದು, ಕೈಯಲ್ಲಿ ದುಡ್ಡು ಉಳಿಬೋದು, ಉಳಿದೇನೂ ಇರ್ಬೋದು, ಅದು ಹೇಳೋಕ್ಕಾಗಲ್ಲ ಅದು. ಸೊ ಅದಕ್ಕೆ ಅದು ಹಾಫ್ ಆಫ್ ಅಂತ ತಗೊಳ್ಳೋಣ. ಸೆಕೆಂಡ್ ಪಾಯಿಂಟ್ ಬಂದು ತಂದೆ ತಾಯಿಯಿಂದ ದೂರ ಇರಬೇಕು.
ಗೈಸ್, ನಿಮ್ಗೆ ಎಷ್ಟು ಜನಗಳಿಗೆ ಈ ಪಾಯಿಂಟು ತಪ್ಪು ಅನ್ಸುತ್ತೆ ಅಂದ್ಬಿಟ್ಟು ಕಮೆಂಟಲ್ಲಿ ಹಾಕಿ. ನನಗಂತೂ 100ಕ್ಕೆ 200% ರಾಂಗ್ ಇದು. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಇವಾಗ ಯಾವ್ದು ಅಂದರೆ ಮಕ್ಕಳು ಚಿಕ್ಕೋರಲ್ಲಿ ದೊಡ್ಡವರಲ್ಲಿ ಅವರು ಅಂದರೆ ತಂದೆ ತಾಯಿಗಳು ಮಕ್ಕಳು ಅಂದರೆ ಮಕ್ಕಳ ಸಮಾನನೇ ಅವರು. ಇವಾಗ ಏನಾದರೂ ಒಂದು ಪ್ರಾಬ್ಲಮ್ ಅಂತ ಬಂದರೆ ಅಥವಾ ಏನಾದರೂ ಕಷ್ಟದಲ್ಲಿದ್ದಾರಂದರೆ ಅಥವಾ ಏನಕ್ಕೋ ಸಹಾಯ ಬೇಕಾಗಿದೆ ಅಂದರೆ ಮೊದಲು ಬಿಟ್ಟು ಕೇಳದೆ ತಂದೆ ತಾಯಿನವರು. ಅಂದರೆ ಇವಾಗ ಆಲ್ಮೋಸ್ಟ್ 3 ವರ್ಷದಿಂದ ಪ್ರತಾಪ್ ಮಾತಾಡ್ದೇನೆ ಆಲ್ರೆಡಿ ತಪ್ಪು ಮಾಡಿದ್ದಾನೆ. ಆ ತಪ್ಪಿಗೆ ಪಶ್ಚಾತ್ತಾಪ ಕೂಡ ಪಟ್ಟು ಇವಾಗ ಬಿಗ್ ಬಾಸ್ ಅಂದರೆ ಬಿಗ್ ಬಾಸಿಗೆ ಅವ್ರ ತಂದೆ ತಾಯಿ ಬಂದಾಗ ಅವನು ಎಷ್ಟು ಖುಷಿಯಾಗಿದ್ದ ಮತ್ತು ಅವ್ರ ಹತ್ರ ಎಷ್ಟು ಕೇಳ್ಕೊಂಡ ಅವನು, ನಮ್ಮಪ್ಪ ರಾಜ ಅಂತ ಆ ಥರ ಎಲ್ಲ ಹೇಳ್ದ ಅವನು. ಸೊ ಇವಾಗ ಅದು ಒಂದು ಮಟ್ಟಿಗೆ ಸರಿ ಆಗಿತ್ತು ಅವ್ನಿಗೆ. ಇವಾಗ ಅವ್ರ ಅಪ್ಪ ಅಮ್ಮ ಬಂದು ನೋಡ್ಕೊಂಡು ಹೋದ್ಮೇಲೆ, ಬಂದು ಹೋದ್ಮೇಲೆ ಮತ್ತು ಅವ್ರ ಊರವರೆಲ್ಲ ನೋಡ್ತಾ ಇದ್ದಾರೆ ಅಂದಮೇಲೆ ಅಂದರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರು, ಫುಲ್ ಕರ್ನಾಟಕ ಜನಗಳು ಸಪೋರ್ಟ್ ಮಾಡ್ತಾಯಿದ್ರು ಪ್ರತಾಪ್ಗೆ. ಅದೆಲ್ಲಿಂದ ಖುಷಿ ಆಗಿತ್ತು ಅವನಿಗೆ. ಬಟ್ ಈ ಮಾತು ಕೇಳಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ ಪ್ರತಾಪಲ್ಲಿ. ಇದು ಡೆಫಿನೆಟ್ಲಿ ರಾಂಗ್. ಇದು ಯಾವಾಗಲೂ ಏನು ಗೊತ್ತಾ, ತಂದೆ ತಾಯಿ ಒಂಥರ ಶಕ್ತಿ ಇದ್ದಂಗೆ ನಮಗೆ. ತಂದೆ ತಾಯಿ ಆಗಿರ್ಬೋದು ಮತ್ತು ಅಂದರೆ ಮದುವೆ ಆದಮೇಲೆ ಹೆಂಡತಿ ಆಗಿರ್ಬೋದು, ಇವ್ರು 3 ಜನನೂ ಅಂದರೆ ತಂದೆ ತಾಯಿ ಹೆಂಡತಿ 3 ಜನನೂ ಕೂಡ ಲೈಫಲ್ಲಿ ತುಂಬ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಇವಾಗ ಪ್ರತಾಪ್ಗೆ ಮದುವೆ ಆಗಿಲ್ಲ, ಸೊ ಹೆಂಡತಿ ಬಗ್ಗೆ ಬಿಟ್ಬಿಡೋಣ, ಆ ಟಾಪಿಕ್ ಮಾತಾಡೋದು ಬೇಡ ಇವಾಗ. ಸೊ ತಂದೆ ತಾಯಿಯನ್ನು ಹಿಂದೆ ನಿಂತ್ಕೊಂಡ್ರೆ ಪ್ರತಾಪ್ ಅಂದರೆ ಶಕ್ತಿ ಥರ ಇರುತ್ತೆ. ಅಂದರೆ ನಾನು ಸರಿನೇ ಮಾಡಲಿ ತಪ್ಪಾದರೂ ಮಾಡಲಪ್ಪ, ಅಂದರೆ ನನ್ನ ಬೆನ್ನಿಂದ ನಮ್ಮ ತಂದೆ ತಾಯಿ ಇರ್ತಾರೆ ಅನ್ನುವಂಥ ಒಂದು ಧೈರ್ಯ ಇರುತ್ತೆ ಅವನಿಗೆ. ಸೊ ಇವಾಗ ಆ ಧೈರ್ಯ ಅದು ಶಕ್ತಿ ಇಲ್ಲದೇ ಇರೋ ಥರ ನನಗೆ ಅನ್ನಿಸ್ತಾ ಇದೆ. ಇವರು ಗುರೂಜಿಯವರು ಹೇಳಿದ ಮೇಲೆ ಇದು ಡೆಫಿನೆಟ್ 100% ಕೂಡ ರಾಂಗ್ ಇದು. ನಾನು ಇನ್ಫ್ಯಾಕ್ಟ್ ನಿನ್ನೆ ವಿಡಿಯೋಲಿ ಕೂಡ ಇದೇ ಮಾತಾ ಹೇಳಿದ್ದೆ, ನೀವು ಬೇಕಾದ್ರೆ ಆ ವಿಡಿಯೋ ಕೂಡ ಚೆಕ್ ಮಾಡ್ಬೋದು, ಹೋಗ್ಬಿಟ್ಟು ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ಕಂಪ್ಲೀಟ್ಲಿ ರಾಂಗ್ ಇದು. ಸೊ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬಂದು, ಇದು ಒಂದು ನನಗೆ ಫುಲ್ ಸ್ಟುಪಿಡ್ ಅನ್ನಿಸ್ತು ನನಗೆ ಈ ಪಾಯಿಂಟು. ಯಾಕಂದರೆ ಗೈಸ್, ನಿಮ್ಗೆ ಎಷ್ಟು ಜನಕ್ಕೂ ಸರಿ ಅನ್ಸುತ್ತೆ ಹೇಳಿ? ಇವಾಗ ನಾವು ಹುಟ್ಟಿ ಬೆಳೆದಿರುವಂಥ ನಾಡು, ಅವನದು ಅದರಲ್ಲೂ ಮಂಡ್ಯ ನಾಡು, ಒಂದು ಸಕ್ಕರೆಯ ನಾಡು ಮಂಡ್ಯ ನಾಡು, ಮಂಡ್ಯ ಜನಗಳು ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅವನಿಗೆ. ಇವಾಗ ಬಿಗ್ ಬಾಸಿಗೆ ಬಂದಮೇಲೆ ಅದು ಹಿಂದೆ ಅದೇನಾದರೂ ಆಗಿರಲಿ, ನಾನು ಹಿಂದೆದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಇಲ್ಲಿ ಅವನು ಹಿಂದೆ ಸುಳ್ಳು ಹೇಳಿದ್ನೋ ಇಲ್ಲ ನಿಜ ಹೇಳಿದ್ನೋ ಇಲ್ಲ ಎಲ್ರಿಗೂ ಮೋಸ ಮಾಡಿದ್ನೋ ಇಲ್ಲ ಅವನಿಗೆ ಅವನೇ ಮೋಸ ಮಾಡ್ಕೊಂಡೋ ಅಥವಾ ಮಠದ ಅಂದರೆ ಯಾವುದು ಮಠಗಳಿಗೆ ಏನೋ ಸುಳ್ಳು ಹೇಳ್ಬಿಟ್ಟು ಅವ್ರದ್ದು ದುಡ್ಡು ತಗೊಂಡು, ಜಗ್ಗೇಶ್ ಅವ್ರಿಗೆ ಸುಳ್ಳು ಹೇಳ್ಬಿಟ್ಟು ಅವರಿಂದ ದುಡ್ಡು ತೊಗೊಂಡು, ನಾನು ಅದು ಯಾವುದ್ರ ಬಗ್ಗೆನೂ ಮಾತಾಡ್ತಿಲ್ಲ. ಒಂದು ಪಾಸ್ಟ್ ಬಿಟ್ಟು ಬಿಡೋಣ. ಇವಾಗ ಪ್ರೆಸೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಅವ್ನು ಯಾವ ಥರ ಇದ್ದಾನೆ, ಸೊ ಬಿಗ್ ಬಾಸಿಗೆ ಬಂದಮೇಲೆ ಅವನ ಮೇಲಿದ್ದಂಥ ಜನಗಳ ಅಭಿಪ್ರಾಯ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಸ್ಟಾರ್ಟಿಂಗಲ್ಲಿ ಅವನ ಅಂದರೆ ತುಂಬ ಹೇಟ್ ಮಾಡ್ತಾ ಇದ್ದವರು ಕೂಡ ಇವಾಗ ಅವನ ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದರೆ ಅವ್ನು ಬಿಗ್ ಬಾಸ್ ಮನೇಲಿರುವಂಥ ಅವ್ನ ಕ್ಯಾರೆಕ್ಟರ್ ನೋಡಿ, ಅವ್ನು ಆಡ್ತಾ ಇರುವಂಥ ಆಟ ನೋಡಿ, ಅವನು ಅಂದರೆ ಅವನು ಯಾರ ಬಗ್ಗೆನೂ ಕೂಡ ಏನದು ಇವಾಗ ಅಂದರೆ ಹಿಂದೆ ಮಾತಾಡೋದಾಯಿತು, ಅವ್ರಿಗೆ ಚುಚ್ಚಿ ಮಾತಾಡೋದಾಯಿತು, ಅದು ಯಾವುದೂ ಮಾಡಿಲ್ಲ. ಸೊ ಅವ್ನ ಕ್ಯಾರೆಕ್ಟರ್ ಇಷ್ಟಪಟ್ಟು ಇವಾಗ ಅಂದರೆ ಒಂದು ಹೊಸ ಲೈಫ್ ಕಟ್ಕೊಳ್ಳೋಕೆ ಜನಗಳು ಹೆಲ್ಪ್ ಮಾಡ್ತಾ ಇದ್ದಾರೆ ಅವ್ನಿಗೆ. ಸೊ ಇದೇ ರೀತಿಯಾಗಿ ಏನಾದರೂ ಪ್ರತಾಪ್ ಬಿಗ್ ಬಾಸ್ ಆದಮೇಲೂ ಕೂಡ ಅಂದರೆ ಕರ್ನಾಟಕದಲ್ಲಿ ಈಚೆ ಬಂದ ಮೇಲೂ ಕೂಡ, ಬಿಗ್ ಬಾಸ್ನಿಂದ ಬಂದ ಮೇಲೂ ಕೂಡ ಅವ್ನು ಇದ್ದರೆ ಸೊ ಡೆಫಿನೆಟ್ಲಿ ಅವ್ನಿಗೆ ಸಕ್ಸಸ್ ಕರ್ನಾಟಕಲ್ಲೇ ಸಿಗುತ್ತೆ. ಕರ್ನಾಟಕ ಜನತೆನೇ ಅವ್ನು ಇಷ್ಟಪಡ್ತಾರೆ, ಪ್ರೀತಿ ಕೂಡ ತೋರಿಸ್ತಾರೆ ಅವನಿಗೆ. ಇವಾಗ ತೋರಿಸ್ತಾ ಇದ್ದಾರೆ, ಇಲ್ಲಿ ಈಚೆ ಬಂದಮೇಲೆ ಅವನು ಇದೇ ಥರ ಇದ್ದರೆ ಇನ್ನೂ ಜಾಸ್ತಿ ಆಗುತ್ತೆ ಪ್ರೀತಿ, ಕಡಿಮೆ ಅಂತೂ ಆಗೋಲ್ಲ. ಕರ್ನಾಟಕ ಭಾರತ ದೇಶ ಅಲ್ಲ ಅಲ್ಲ ಗುರು, ಹುಟ್ಟಿ ಬೆಳೆದಿರೋ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋದರೆ ಅದು ಹೆಂಗೆ ಸಿಗುತ್ತೆ ಹೇಳಿ ಸಕ್ಸಸ್ ಅನ್ನೋದು?
ಇವಾಗ ಏನು ಗೊತ್ತಾ, ನಮ್ಮ ಜನಗಳೇ ನಮ್ಮನ್ನ ತುಳಿತಾರೆ ಅನ್ನೋದು ನಿಜ. ಆದರೆ ಅಂದರೆ ಪ್ರತಾಪ್ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಜನಗಳು ತುಳಿದಿದ್ದಾರೆ ಅವನಿಗೆ, ಕಾಲು ಕೆಳಗಡೆ ಹಾಕೊಂಡು ತುಳಿಯೋ ರೇಂಜ್ವರೆಗೂ ಹೋಗಿದ್ದಾರೆ ಅವನಿಗೆ. ಕೆಟ್ಟದಾಗಿ ಮಾತಾಡೋದು, ಟ್ರೋಲ್ ಮಾಡೋದು ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಪ್ರತಾಪ್ ಮಾಡಿದ್ದು ಕೂಡ ಸರಿ ಅಂತ ಎಲ್ಲೂ ಪ್ರೂವ್ ಆಗಿಲ್ಲ. ಅದು ಪ್ರೂವ್ ಆಗಿದೆಯೋ ಬಿಟ್ಟಿದೆಯೋ ಅದ್ರ ಬಗ್ಗೆ ಮಾತಾಡೋದು ಬೇಡ ನಾವು. ಸೊ ಪ್ರೆಸೆಂಟ್ಲಿ ಬಿಗ್ ಬಾಸ್ ಮನೇಲಿ ಅವ್ನು ಆಡ್ತಾ ಇರೋ ರೀತಿ ತುಂಬ ಇಷ್ಟ ಆಗಿದೆ. ಸೊ ಇದು ಇದೇ ರೀತಿ ಕಂಟಿನ್ಯೂ ಮಾಡಿದರೆ ಅವನು ಕರ್ನಾಟಕ ಜನತೆನ ಅವ್ನ ಕೈ ಹಿಡಿದು ಅವನ ಮೇಲೆ ಎತ್ತಾರೆ. ಸೊ ಅವನ ಎಷ್ಟು ಜನಗಳು ಬೈದಿದ್ರು ಅಷ್ಟೇ ಜನಗಳು ಕೂಡ ಅವನ ಪ್ರೀತಿ ಕೊಡ್ತಾರೆ ಅವನಿಗೆ ಬಿಗ್ ಬಾಸ್ ಆದಮೇಲೂ ಕೂಡ. ಸೊ ಇದು ಕೂಡ ಡೆಫಿನೆಟ್ಲಿ ರಾಂಗ್. ಇದು ಪ್ರತಾಪ್ ಕರ್ನಾಟಕಲ್ಲೇ ಇರಬೇಕು, ಮಂಡ್ಯಲ್ಲೇ ಇರಬೇಕು. ಕರ್ನಾಟಕ ಪೂರ್ತಿ ಇಷ್ಟಪಡುತ್ತೆ ಅವನಿಗೆ. ಕರ್ನಾಟಕದಲ್ಲೇ ಬೆಳಿತಾನೆ ಕೂಡ ಅವನು ಇದೇ ರೀತಿಯಾಗಿದ್ದರೆ. ಅವ್ನು ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಮತ್ತೆ ಚೇಂಜ್ ಆಗಿಬಿಟ್ಟು ಮತ್ತೆ ಅದೇ ಥರ ಅಂದರೆ ಹಳೆ ಅಂದರೆ ಅವಾಗ ಹಿಂದೆ ಮಾಡಿದ್ದಲ್ಲ ಆ ಥರ ಮಾಡಿದರೆ ಆವಾಗ ಅದಕ್ಕೇನು ಹೇಳೋಕ್ಕಾಗಲ್ಲ ನಾವು. ಬಟ್ ಅವನು ಈ ಮೂರು ಪಾಯಿಂಟ್ ಕೂಡ ಆಲ್ಮೋಸ್ಟ್ ರಾಂಗ್ ಇದೆ. ಅವನು ಕರ್ನಾಟಕದಲ್ಲಿ ಇರಬೇಕು, ತಂದೆ ತಾಯಿ ಜೊತೆಗಳು ಕೂಡ ಇರಬೇಕು, ಅವ್ರ ತಂಗಿ ಮದುವೆ ಕೂಡ ಇವನೇ ಮಾಡಬೇಕು. ಸೊ ಪ್ರಾಫಿಟ್ ಕೂಡ ಚೆನ್ನಾಗಿ ಬರುತ್ತೆ ಆದಮೇಲೆ. ಗೈಸ್, ನೀವೇ ಜಸ್ಟ್ ಇನ್ನೊಂದು ಥಿಂಕ್ ಮಾಡಿ ನೀವು, ಪ್ರತಾಪ್ ಅವ್ರ ತಂದೆ ತಾಯಿ ಬಂದು ಹೋದ್ಮೇಲೆ ಎಷ್ಟು ಖುಷಿಯಾಗಿದ್ದ ಪ್ರತಾಪು. ಇನ್ಫ್ಯಾಕ್ಟ್ ತನಿಷಾಗೆ ಡ್ಯಾನ್ಸ್ ಕೂಡ ಮಾಡ್ತಾನೆ. ಅವರು ವಾದ ಮಾಡ್ತಾ ಇರ್ತಾರಲ್ಲ, ಮೊನ್ನೆ 20 ಲಕ್ಷ ಯಾರು ತೊಗೋಬೇಕಂದಾಗ ಅದು ಎದೆಯಲ್ಲಿ ಗಿಟಾರು ಅಂತ ಅಂದ್ಬಿಟ್ಟು ಹಾಡು ಕೂಡ ಹಾಡ್ತಾನೆ. ಅಷ್ಟು ನಾಲ್ಕೇ ಸತಿ ಅಂದ್ರೆ ನಾಲ್ಕೇ ಸತಿ ಅವಳು ತಮಾಷೆ ಮಾಡಿಕೊಂಡು ರೇಗಿಸ್ಕೊಂಡು ಹಾಡ್ತಾನೆ. ಅಷ್ಟು ಖುಷಿಯಾಗಿದ್ದ ಪ್ರತಾಪು. ಬಟ್ ಈ ಗುರೂಜಿ ಅವರು ಈ ಮೂರು ಪಾಯಿಂಟ್ನ ಅವನ ಅಪೋಸಿಟ್ ಆಗಿ ನೆಗೆಟಿವ್ ಆಗಿ ಹೇಳಿದ ಮೇಲೆ ಪ್ರತಾಪ್ ಮೈಂಡ್ ಸೆಟ್ಟೇ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಇವಾಗ ಪೂರ್ತಿ ನೆಗೆಟಿವ್ ಕೂತ್ಕೊಂಡಿರುತ್ತೆ ಮತ್ತೆ ಪ್ರತಾಪ್ ತಲೆಯಲ್ಲಿ. ಇವಾಗ ಗೈಸ್, ನೀವೇ ಅಂದರೆ ಜಸ್ಟ್ ಇದನ್ನೇ ನೀವು ಗೆಸ್ ಮಾಡಿ ಮತ್ತು ನಾನು ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇವಾಗ ಅಂದರೆ ಗುರೂಜಿ ಅವರು ಏನಾದರೂ, ಪ್ರತಾಪ್ ನೀನು ಬಿಗ್ ಬಾಸಿಂದ ಈಚೆ ಬಂದಮೇಲೆ ನಿನಗೆ ತುಂಬ ಅಂದರೆ ಈ ವರ್ಷದಲ್ಲಿ 2024ರಲ್ಲಿ ನಿನಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ರಾಫಿಟ್ ಬರುತ್ತೆ, ನೀನು ಪ್ರಾಂಪ್ಟಾಗಿ ವರ್ಕ್ ಮಾಡಿದರೆ ಸಾಕು, ತುಂಬ ದುಡ್ಡು ಉಳಿಯುತ್ತೆ ನಿನ್ನ ಕೈಲಿ, ಚೆನ್ನಾಗಿ ಲಾಭ ಆಗುತ್ತೆ ಅಂತ ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟು, ಪ್ರತಾಪ್ ನೀನು ತಂದೆ ತಾಯಿಗಳ ಜೊತೆಗಿರು, ಅವ್ರು ನಿನ್ನ ಹಿಂದೆ ನಿಂತ್ಕೊಂಡ್ರೆ ನೀನು ಮುಂದೆ ಏನು ಮಾಡಿದ್ರು ಕೂಡ ನಿನಗೆ ಸಪೋರ್ಟ್ ಸಿಗುತ್ತೆ, ನೀನು ಬೆಳೀತೀಯ ಮುಂದೆ ಅಂತ ಹೇಳೋದು, ತಂದೆ ತಾಯಿ ಜೊತೆ ಇರಬೇಕನ್ನೋದು. ಥರ್ಡ್ ಪಾಯಿಂಟು, ಪ್ರತಾಪ್ ನಿನ್ನ ಇವಾಗ ನೀನು ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ನಿನ್ನ ಕನ್ನಡ ಜನಗಳು ಇಷ್ಟಪಡ್ತಾ ಇದ್ದಾರೆ, ಸೊ ಪ್ರೀತಿ ತೋರಿಸ್ತಿದ್ದಾರೆ. ನೀನು ಬಿಗ್ ಬಾಸ್ ಮನೆಯಿಂದ ಈಚೆ ಬಂದ ಮೇಲೆ ಕೂಡ ನಿನಗೆ ಪ್ರೀತಿ ಅಂದರೆ ಇದಕ್ಕಿಂತ ಜಾಸ್ತಿ ಪ್ರೀತಿ ಕೊಡ್ತಾರೆ. ನೀನೇ ಗೆದ್ದು ಬಂದು ನೀನು ಚೆನ್ನಾಗಿ ಆಡಿ ಬಂದರೆ. ಸೊ ನೀನು ಕರ್ನಾಟಕದಲ್ಲೇ ಬೆಳಿತೀಯ, ನೀನು ಮಂಡ್ಯದಲ್ಲೇ ಇರು, ನೀನು ಕರ್ನಾಟಕ ಜನಗಳು ನಿನ್ನ ಕೈ ಹಿಡಿದು ಮೇಲೆ ಎತ್ತುತ್ತಾರೆ ಅಂತ ಹೇಳಿದರೆ ಗಾಯ್ಸ್, ಈ ಮೂರು ಪಾಯಿಂಟ್ ಈ ಥರ ಪಾಸಿಟಿವ್ ಆಗಿ ಹೇಳಿದರೆ ಪ್ರತಾಪದ ಮೈಂಡ್ ಸೆಟ್ ಪೂರ್ತಿ ಅಂದರೆ ಪೂರ್ತಿ ಚೇಂಜ್ ಇರ್ತಾ ಇತ್ತು. ಅದು ಅಂದರೆ ಬೇರೆ ಲೆವೆಲ್ಗೆ ಅವ್ನು ಅಂದರೆ ಅವ್ನ ಆಟ ಹೋಗ್ತಾ ಇತ್ತು. ಇವಾಗ ಡೆಫಿನೆಟ್ಲಿ ಅವನು ಟಾಪ್ 3 ಅಥವಾ ಟಾಪ್ 2 ಅಲ್ಲಿ ಬಂದೇ ಬರ್ತಾ ಇದ್ದ ಅಂತ ನಾನು ಹೇಳ್ತಾ ಇದ್ದೆ. ಬಟ್ ಇವಾಗ ಅದು ಕೇಳಿದ ಮೇಲೆ ಪ್ರತಾಪ್ದು ಮೈಂಡ್ ಸೆಟ್ ಕೂಡ ಚೇಂಜ್ ಆಗಿದೆ ನೀನೆ. ಸೊ ನೋಡಬೇಕು ಯಾವ ಥರ ಪ್ರತಾಪ್ ಇನ್ನು ಮುಂದೆ ಆಡ್ತಾನೆ ಅಂದ್ಬಿಟ್ಟು. ಓಕೆ ಗಾಯ್ಸ್, ನಾನು ಇನ್ನು ಮುಂದೆ ಅಂದರೆ ಯಾವಾಗ January 5 ನಾನು ಲಾಗ್ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಂತೆ, ಡೈಲಿ ಒಂದೊಂದು ಲಾಗ್ ಹಾಕ್ತಾ ಇರ್ತೀನಂತೆ ನಾನು. ಅದೇ ಏನಾದರೂ ಇರಲಿ ಅದು, ಅಂದರೆ ನಾವು ಕೂಡ ಮಿಡಲ್ ಕ್ಲಾಸ್ ಅವರೇ, ಸೊ ಸಪೋರ್ಟ್ ಮಾಡಿ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಗಾಯ್ಸ್ ಡೆಫಿನೆಟ್ಲಿ ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ, ನಿಮ್ಮ ಕಮೆಂಟ್ಸ್ ಕೂಡ ಮಾಡಿ. ಕಮೆಂಟ್ಸ್ ನನಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ನಾನು ಯಾವ ಥರ ಇಂಪ್ರೂವ್ಮೆಂಟ್ ಆಗಬೇಕು ಅದೆಲ್ಲ ಅಂದ್ಕೊಂಬಿಟ್ಟು ನಾನು ಕೂಡ ಸಪೋರ್ಟ್ ಸಿಗುತ್ತೆ. So love you guys, next video ಸಿಗೋಣ. ಕಂಟಿನ್ಯೂಸ್ ವಿಡಿಯೋ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.